ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayateertha Jahagirdar. Sangeetha Sadhana ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ಕಾಫಿ ರಾಗದಲ್ಲಿ ಬರ್ತಕ್ಕಂಥ ಕೆಲವು saraliswaraಗಳು, jantiswaraಗಳು ಮತ್ತು alankaraswaraಗಳನ್ನು ಹೇಗೆ ಹಾರ್ಮೋನಿಯಂನಲ್ಲಿ ನುಡಿಸುವುದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಅದೇ ನನಗೆ ಮುಖ್ಯವಾದದ್ದು. ಈಗ ಕಾಫಿ ರಾಗದ ಆರೋಹಣ ಅವರೋಹಣ ನೋಡೋಣ. ಸರೆ ಗ ಗ ಕೋಮಲ ಬರುತ್ತೆ. ಸರೆ ಗ ಮ ಪ ಧ ನೀ ನೀ ಕೋಮಲ ಸ್ವರ. ಸಾ ಸಾ ನೀ ದ ಪ ಮ ಗ ರೇ ಸಾ ಆ ಆ ಸರಿ ಗ ಮ ರೇ ಗ ಮ ಪ ಗ ಮ ಪ ದ ಮ ಪ ದ ನಿ ಪ ದ ನಿ ಸ ಸಾ ನಿ ದ ಪ ನಿ ದ ಪ ಮ ದ ಪ ಮ ಗ ಪ ಮ ಗ ರೇ ಮ ಗ ರೇ ಸಾ ಆ ಆ ಆ ಆ ಆ ಆ ಆ ಆ ಆ ಆ. ಸ್ವಲ್ಪ ವೇಗವಾಗಿ ನುಡಿಸೋಣ. ಸರೆ ಗ ಮ ರೇ ಗ ಮ ಪ ಗ ಮ ಪ ದ ಮ ಪ ದ ನಿ ಪ ದ ನಿ ಸ ಸ ನಿ ದ ಪ ನಿ ದ ಪ ಮ ದ ಪ ಮ ಗ ಪ ಮ ಗ ರೇ ಮ ಗ ರೇ ಸ ಆ ಆ ಆ ಆ ಆ ಆ ಆ ಆ. ಇನ್ನು ವೇಗವಾಗಿ ನುಡಿಸಬಹುದು. ಸರೆ ಗ ಮ ರಿ ಗ ಮ ಪ ಗ ಮ ಪ ದ ಮ ಪ ದ ನಿ ಪ ದ ನಿ ಸ ಸ ನಿ ದ ಪ ನಿ ದ ಪ ಮ ದ ಪ ಮ ಗ ಪ ಮ ಗ ರೇ ಮ ಗ ರೇ ಸ ಆ ಆ ಬಿಗಿನರ್ಸ್ಗೆ ಇದು ಬಹಳ ಉಪಯುಕ್ತವಾದಂಥ ವಿಡಿಯೋ, ಸಾಧ್ಯವಾದಷ್ಟು ಶೇರ್ ಮಾಡಿ. ಈಗ ಎರಡನೇ ಅಲಂಕಾರ ಸ್ವರ ನೋಡೋಣ. ಸರಿ ಗ ರಿ ಗ ಮ ಗ ಮ ಪ ಮ ಪ ಧ ಪ ಧ ನಿ ಧ ನಿ ಸ ಸ ನಿ ಧ ನಿ ಧ ಪ ಧ ಪ ಮ ಪ ಮ ಗ ಮ ಗ ರೇ ಗ ರಿ ಸ ಆ ಆ ಆ ಆ ಆ ಆ ಆ ಸರಿ ಗ ರಿ ಗ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಸ ನಿ ದ ನಿ ದ ಪ ದ ಪ ಮ ಪ ಮ ಗ ಮ ಗ ರೇ ಗ ರಿ ಸ ಆ ಆ ಆ ಆ ಆ ಆ ಆ ಆ. ಸ್ವಲ್ಪ ಫಾಸ್ಟಾಗಿ ಬರ್ಸೋಣ. ಸರಿ ಗ ರಿ ಗ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಸ ನಿ ದ ನಿ ದ ಪ ದ ಪ ಮ ಪ ಮ ಗ ಮ ಗ ರೇ ಗ ರಿ ಸ ಆ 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 ಆ. ಈಗ ಒಂದು ಜಂಟಿ ಸ್ವರ ನೋಡೋಣ. ಸ ಸ ರಿ ರಿ ಗ ಗ ಮ ಮ ಪ ಪ ಧ ಧ ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಮ ಗ ಗ ರಿ ರಿ ಸ ಸ ಆ ಆ ಆ ಸ ಸ ರಿ ರಿ ಗ ಗ ಮ ಮ ಪ ಪ the the ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಮ ಗ ಗ ರಿ ರಿ ಸ ಸ ಆ ಇನ್ನೊಂದು ಜಂಟಿ ಸ್ವರ. ಸ ಸ ಗ ಗ ರಿ ರಿ ಮ ಮ ಗ ಗ ಪ ಪ ಮ ಮ the the ಪ ಪ ನಿ ನಿ the the ಸ ಸ ಸ ಸ the the ನಿ ನಿ ಪ ಪ the the ಮ ಮ ಪ ಪ ಗ ಗ ಮ ಮ ರಿ ರಿ ಗ ಗ ಸ ಸ ಆ ಆ ಆ ಆ ಆ ಆ ಆ ಆ ಸ ಸ ಗ ಗ ರಿ ರಿ ಮ ಮ ಗ ಗ ಪ ಪ ಮ ಮ the the ಪ ಪ ನಿ ನಿ the the ಸ ಸ ಸ ಸ the the ನಿ ನಿ ಪ ಪ the the ಮ ಮ ಪ ಪ ಗ ಗ ಮ ಮ ರಿ ರಿ ಗ ಗ ಸ ಸ ಆ ಆ ಈ ರೀತಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಹಾಗೆ ಫಾಸ್ಟಾಗಿ ಪ್ಲೇ ಮಾಡ್ಬೋದು. ಸರಿಗ ಸರಿಗ ರಿ ಗ ಮ ರಿ ಗ ಮ ಗ ಮ ಪ ಗ ಮ ಪ ಮ ಪ ಧ ಮ ಪ ಧ ಪ ಧ ನಿ ಪ ಧ ನಿ ಧ ನಿ ಸ ಧ ನಿ ಸ ಸ ನಿ ಧ ಸ ನಿ ಧ ನಿ ಧ ಪ ನಿ ಧ ಪ ಧ ಪ ಮ ಧ ಪ ಮ ಪ ಮ ಗ ಪ ಮ ಗ ಮ ಗ ರೇ ಮ ಗ ರೇ ಗ ರಿ ಸ ಗ ರಿ ಸ ಆ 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 ಆ. ಸರಿಗ ಸರಿಗ ರಿ ಗ ಮ ರಿ ಗ ಮ ಗ ಮ ಪ ಗ ಮ ಪ ಮ ಪ ದ ಮ ಪ ದ ಪ ದ ನಿ ಪ ದ ನಿ ದ ನಿ ಸ ದ ನಿ ಸ ಸ ನಿ ದ ಸ ನಿ ದ ನಿ ದ ಪ ನಿ ದ ಪ ದ ಪ ಮ ದ ಪ ಮ ಪ ಮ ಗ ಪ ಮ ಗ ಮ ಗ ರೇ ಮ ಗ ರೇ ಗ ರಿ ಸ ಗ ರಿ ಸ ಆ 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 ಆ. ಸರಿ ಸರಿ ರಿ ಗ ರಿ ಗ ಗ ಮ ಗ ಮ ಮ ಪ ಮ ಪ ಪ ದ ಪ the the ನಿ ದ ನಿ ನಿ ಸ ನಿ ಸ ಸ ನಿ ಸ ನಿ ನಿ ದ ನಿ the the ಪ ದ ಪ ಪ ಮ ಪ ಮ ಮ ಗ ಮ ಗ ಗ ರೇ ಗ ರೇ ರೇ ಸ ರೇ ಸ. ಅಂದರೆ ಬಹಳ ಸುಲಭವಾಗಿ ಹಾರ್ಮೋನಿಯಂ ನುಡಿಸಲು ಇವೆಲ್ಲ ಸ್ವರಗಳ ಅಗತ್ಯವಿದೆ. ಆ ಆ ಆ ಆ ಆ ಆ ಸರಿ ಸರಿ ರಿ ಗ ರಿ ಗ ಗ ಮ ಗ ಮ ಮ ಪ ಮ ಪ ಪ ದ ಪ the the ನಿ ದ ನಿ ನಿ ಸ ನಿ ಸ ಸ ನಿ ಸ ನಿ ನಿ ದ ನಿ the the ಪ ದ ಪ ಪ ಮ ಪ ಮ ಮ ಗ ಮ ಗ ಗ ರೆ ಗ ರೆ ರಿ ಸ ರಿ ಸ. ಆ ಆ ಬಹಳಷ್ಟು ಸರಳಿ ಜಂಟಿ ಅಲಂಕಾರ ಸ್ವರಗಳನ್ನು ಈ ಕಾಫಿ ರಾಗದಲ್ಲಿ ಮಾಡಬಹುದು. ಸಾಧ್ಯವಾದಷ್ಟು ನಿಮಗೆ ಹೇಳಿಕೊಟ್ಟಿದ್ದೇನೆ. ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ವೀಕ್ಷಿಸಿದ ನಿಮಗೆಲ್ಲ ಧನ್ಯವಾದಗಳು.